ಪ್ರಜ್ವಲ್ ವಿರುದ್ಧ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಕಿಡಿಕಾರಿದ್ದಾರೆ. ಹೋರಾಟವನ್ನ ಅಂದ್ರೆ ಪ್ರೆಸ್ ಮೀಟ್ ಅನ್ನ ಮಾಡಿ ಒಂದಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿ ಮಾಡಿದ್ದಾರೆ. ಕಠಿಣ ಶಿಕ್ಷೆಗೆ ಒಳಪಡಿಸಿ ಸಮಾಜಕ್ಕೆ ಸಂದೇಶವನ್ನ ರವಾನಿಸಬೇಕು. ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಈತನನ್ನ ತೀವ್ರವಾದ ಶಿಕ್ಷೆಗೆ ಒಳಪಡಿಸಿ ಮಹಿಳೆಯರಿಗೆ ಹಾಗೂ ಸಮಾಜಕ್ಕೆ ಸಂದೇಶ ರವಾನಿಸಬೇಕು ಅಂತ ಮಂಡ್ಯದಲ್ಲಿ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಆಗ್ರಹಿಸಿದ್ದಾರೆ.
ಅದು ಎಂಥ ಕೇವಲವಾದ ಭಾಷೆ, ಎಂಥ ಕೀಳು ಭಾಷೆಯಲ್ಲಿ ಮಾತಾಡಿದ್ರು ಒಬ್ಬ ಹೆಣ್ಮಗಳ ವಿಚಾರವಾಗಿ. ಅವಳನ್ನ ಅಡ್ಡಡ್ಡಾಗಿ ಮಲಗಿಸ್ಬಿಡಿ ಅವ್ರನ್ನ, ಅವಳ ಏಕವಚನದಲ್ಲೇ ಹೇಳಿದರು ನೀರು ನಿಂತೋಗ್ಬಿಡುತ್ತೆ ಅಂತ. ಆಮೇಲೆ ಅದೇ ಇನ್ನೊಂದು ರೈತ ಹೆಣ್ಮಗಳಿಗಂದ್ರು, ಏನು ನೀನು ಎಲ್ಲಿದ್ ಮಲಗಿದ್ಯಮ್ಮ ಎಷ್ಟು ದಿವಸ, ಏನು ಅರ್ಥ ಇದು? ಇವ್ರ ಬಾಯಲ್ಲಿ ಬಂದಿರುವಂಥ ಕೀಳು ಭಾಷೆ, ಇವ್ರ ಸಂಸ್ಕೃತಿನೇ ಮಕ್ಕಳು ಕಲಿಯೋದು. ಇವ್ರ ಸ ಒಳ್ಳೆ ಸಂಸ್ಕೃತಿ ಅದು ಇದು ಕ ಒಳ್ಳೆ ನಡವಳಿಕೆ ಕಲ್ತಿದ್ರೆ ಮಕ್ಕಳು ಒಳ್ಳೆ ನಡವಳಿಕೆ ಕಲಿತಿದ್ರು. ಇವ್ರು ಕಲ್ಸಿರೋದೇ ತಾನೇ. ಇವ್ರು ನನ್ನ ಮಗ ಅಂತ ಹೇಳ್ತಾರೆ, ಇವ್ರಿಗೆ ಉತ್ತರ ಕೊಡ್ಲಿ ಹಂಗಾದ್ರೆ, ಏನು ಶಿಕ್ಷೆ ಕೊಡಬೇಕು ಅಂತ ಹೇಳಿ. ಈಗ ಸರ್ಕಾರ ಇದನ್ನ ಎಸ್ ಐ ಟಿಗೆ ವಹಿಸಿದೆ, ಖಂಡಿತವಾಗಿಯೂ ನಾವು ಇದನ್ನ ಸ್ವಾಗತಿಸ್ತೀವಿ. ಬರೀ ಎಸ್ ಐ ಟಿಗೆ ವಹಿಸಿದೆ, ತನಿಖೆ ನಡೀತಾ ಇದೆ ಆದಷ್ಟು ಅಂತ ಅಂದ್ಕೊಂಡು ಸುಮ್ಮನೆ ಇರಬಾರ್ದು. ಆದಷ್ಟು ಬೇಗ ಅದೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಮಾಡಿ, ಅವನು ಯಾವುದೇ ದೇಶದಲ್ಲಿ ಅಡಗಿದ್ರು ಅವನ್ನ ಕರ್ಕೊಂಡು ಬಂದು ಅತಿ ಹೆಚ್ಚು ಶಿಕ್ಷೆ. ನಾವೇನು ಹಿಂದೆ ಒಬ್ರು ಯಾರೋ ಉಮೇಶ್ ರೆಡ್ಡಿ ಅಂತ ಇದ್ರು, ವಿಕೃತ ಮನೋಭಾವದ ವ್ಯಕ್ತಿ. ಅವನ್ನ ಅವನೇನೋ ಒಂದು ಹತ್ತೋ ಇಪ್ಪತ್ತೋ ಕೊಲೆ ಮಾಡಿದ್ದ, ಹತ್ತೋ ಇಪ್ಪತ್ತೋ ಏನೋ ಈ ಥರದ್ದೆಲ್ಲ ಇನ್ವಾಲ್ವ್ ಆಗಿದ್ದ ಅಂತ ಹೇಳ್ತಿದ್ರು. ಅವನಿಗೆ ಕೊಟ್ಟಂತ ಥರನೇ ಇದು ಹೆಣ್ಮಕ್ಳ ಹರಾಸ್ಮೆಂಟೇನೆ. ಯಾಕಂದ್ರೆ ಇದು ಅವಳೊಬ್ಬ ಆ ಒಂದು ಇದರಲ್ಲಿ ಭಾಗಿಯಾಗಿರೋ ಹೆಣ್ಮಕ್ಳದ್ದು ಒಬ್ಬಳದೇ ಮನಸ್ಥಿತಿ ಅಲ್ಲ ಇದು, ಅವ್ರ ಫ್ಯಾಮಿಲಿ ಮನಸ್ಥಿತಿನೂ ಯೋಚನೆ ಮಾಡ್ಬೇಕು. ಈಗ ನಾವು ತಂದೆ ತಾಯಿ ಗಂಡ ಮಕ್ಕಳು ನೋಡಿ ರೋಡಲ್ಲಿ ಓಡಾಡೋಕ್ಕಾಗೋದಿಲ್ಲ ಈಗ, ಅಂತ ಒಂದು ಪರಿಸ್ಥಿತಿ ಬಂದಿದೆ ಆ ಹೆಣ್ಮಕ್ಳಿಗೆ. ಬೀದಿ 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 ಬೀದಿಲಿ ಹರಾಜಾಗ್ತಾ ಇದೆ ಹೆಣ್ಣು, ಹಿಂದೂ ಹೆಣ್ಮಕ್ಳ ಒಂದು ಹಿಂದೂ ಆಗಿರ್ಬೋದು, ಯಾವ ಯಾವುದೇ ಇದ್ರ ಜನ ಜನಾಂಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.